ನಿವೇದನಾಳ ಬಗ್ಗೆ ತಿಳಿದ ನಂತರ ಸೌರಭ್ನ ಪೋಷಕರು ಅವಳನ್ನ ಮದ್ವೆ ಆಗೋದು ತಮ್ಗೆ ಇಷ್ಟ ಇಲ್ಲ ಅಂತ ಸೌರಭ್ನ ಮನವೊಲಿಸೋ ಪ್ರಯತ್ನ ಮಾಡುವಾಗ, ನನ್ನ ತೀರ್ಮಾನ ಯಾವುದೇ ಕಾರಣಕ್ಕೂ ಬದಲಾಗೋದಿಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ, ನೀವೇ ನಿಮ್ಮ ಆಲೋಚನೆಗಳನ್ನ ಬದಲಾಯಿಸ್ಕೊಂಡು ನಮ್ಮಿಬ್ರಿಗೂ ಮದ್ವೆ ಮಾಡಿಸಿ. ಅದಕ್ಕೂ ಮೊದಲು ನಾನೊಮ್ಮೆ ವೇದ ಹತ್ರ ನನ್ನ ಪ್ರೀತಿ ಬಗ್ಗೆ ಹೇಳಿ ನೋಡ್ತೀನಿ, ಅವರನ್ನ ಒಪ್ಪಿಸೋ ಪ್ರಯತ್ನ ಮಾಡ್ತೀನಿ. ಅವರು ಒಪ್ಲಿಲ್ಲ ಅಂದ್ರೆ, ನೀವು ಒಪ್ಪಿಲ್ಲ ಅಂದ್ರೆ ನೀವೆಲ್ಲ ನನ್ನ ಹೆಣ ನೋಡ್ತೀರಾ ಅಷ್ಟೇ ಎಂದು ಗಂಭೀರವಾಗಿ ನುಡಿದ ಸೌರಭ್ ಇಬ್ರಿಗೂ ಗುಡ್ ನೈಟ್, ಹೋಗಿ ನೆಮ್ಮದಿಯಿಂದ ಮಲ್ಗಿ ಎಂದು ತನ್ನ ರೂಮಿಗೆ ಹೋಗ್ತಾನೆ. ಆದ್ರೆ ಸೌರಭ್ನ ಹೆತ್ತವರು ಮಾತ್ರ ತಮ್ಮ ಮೊಂಡ ಮಗನ ಈ ದೃಢ ನಿರ್ಧಾರದ ಬಗ್ಗೆ ಯೋಚಿಸೋಕೆ ಶುರು ಮಾಡ್ತಾರೆ. ಅವನ ಹಠದ ಅರಿವಿದ್ದ ಶೇಷಣ್ಣ ದಂಪತಿ, ಒಂದ್ ವೇಳೆ ಇವನು ನಾವು ಹೇಳಿದಂತೆ ಕೇಳದೆ ಹೋದ್ರೆ ನೇರವಾಗಿ ನಿವೇದನಾಳ ಜೊತೆಯೇ ಮಾತಾಡೋದು ಅಂತ ತೀರ್ಮಾನಿಸಿದ ನಂತರ ಮಲ್ಗೋಕೆ ಹೋಗ್ತಾರೆ. ಇತ್ತ ಸೌರಭ್ ಕೂಡ, ಛೆ, ಅಮ್ಮ ಅಪ್ಪಾಜಿ ಹತ್ರ ಬಹಳ ನಿಷ್ಠುರವಾಗಿ ಮಾತಾಡ್ಬಿಟ್ನಾ? ಹ್ಞೂ ಮಾತಾಡ್ದೆ, ಆದ್ರೆ ನಾನು ಏನ್ ತಾನೇ ಮಾಡ್ಲಿ, ನಂಗೆ ವೇದ ಮುಖ್ಯ, ಅಪ್ಪಾಜಿ ಅಮ್ಮ ಕೂಡ ಮುಖ್ಯನೇ, ಅವರಿಗೆ ನಾನೇ ತಾನೇ ಆಸರೆಯಾಗಿ ನಿಲ್ಬೇಕು. ಅದಕ್ಕೆ ಹೇಗಾದ್ರೂ ಮಾಡಿ ವೇದರನ್ನ ಒಪ್ಸಿ ಮದ್ವೆಯಾಗಿ ಇಲ್ಲಿ ಕರ್ಕೊಂಡ್ ಬಂದು ಆರಾಮಾಗಿ ಜೀವನ ಮಾಡ್ಬೇಕು ಅನ್ಕೊಂಡೆ. ಆದ್ರೆ ಇವರಿಗೆ ನನ್ನ ಫೀಲಿಂಗ್ಸ್ಗಳು ಅರ್ಥವೇ ಆಗ್ತಾ ಇಲ್ವಲ್ಲ, ಅದಕ್ಕೆ ಈ ರೀತಿ ಕಟುವಾಗಿ ಮಾತಾಡ್ಬೇಕಾಯ್ತು. ಒಂದ್ ವೇಳೆ ನಾನು ಕಟುವಾಗಿ ಮಾತನಾಡ್ದೆ ಹೋಗಿದ್ರೆ, ಆತ್ಮಹತ್ಯೆ ಮಾಡ್ಕೊಳ್ತೀನಿ ಅಂತ ಹೆದರಿಸ್ದೆ ಹೋಗಿದ್ರೆ ಖಂಡಿತವಾಗಿಯೂ ಅಮ್ಮ ಅಪ್ಪಾಜಿ ನನ್ನ ಹಠಕ್ಕೆ ಮಣಿಯೋದಿಲ್ಲ ಅನ್ನೋದಂತೂ ಗ್ಯಾರಂಟಿ. ಹಾಗಂತ ಇತ್ತ ಇವರನ್ನ ಅತ್ತ ಅವರನ್ನ ಇಬ್ರನ್ನ ಬಿಡೋಕು ನಂಗೆ ಮನಸ್ಸಿಲ್ಲ, ಇಬ್ರು ಬೇಕೇ ಬೇಕು. ಅದಕ್ಕಾಗಿಯೇ ನಾನು ಈ ರೀತಿ ಕಟುವಾಗಿ ಮಾತಾಡ್ಬೇಕಾಯ್ತು. ಇವರನ್ನ ಹೇಗಾದ್ರೂ ಸರಿ ಒಪ್ಪಿಸ್ಬಿಡ್ತೀನಿ ಅನ್ನೋ ನಂಬಿಕೆ ಇದೆ ನನಗೆ. ಆದ್ರೆ ವೇದರನ್ನ ಒಪ್ಸೋದಾದ್ರೂ ಹೇಗೆ? ಅವರು ಅಷ್ಟು ಸುಲಭವಾಗಿ ಒಪ್ತಾರೆ ಅನ್ಸಲ್ಲ ನನಗೆ. ಈಗಾಗ್ಲೇ ಎಲ್ಲವನ್ನ ತೊರೆದ ವಿರಾಗಿನಿಯ ಹಾಗೆ ಬದುಕ್ತಾ ಇರೋರನ್ನ ಮತ್ತೆ ಸಂಸಾರದ ಕಡೆ ಮುಖ ಮಾಡಿ ಅನ್ನೋದಾದ್ರೂ ಹೇಗೆ? ನನ್ನ ಪ್ರೀತಿಯ ಆಳವನ್ನ ತಿಳಿಸೋದಾದ್ರೂ ಹೇಗೆ? ಮುಂದೆ ಬಹಳ ಕಷ್ಟ ಇದೆ ನನಗೆ. ಒಂದೊಮ್ಮೆ ಅವರ ಹಿಂದಿನ ಜೀವನದ ಬಗ್ಗೆ ತಿಳಿದಿದ್ರೆ ಇಷ್ಟು ಕಷ್ಟವಾಗ್ತಾ ಇರ್ಲಿಲ್ವೇನೋ. ಆದ್ರೆ ಈಗ ಅವ್ರ ಬಗ್ಗೆ ಏನೊಂದು ತಿಳಿಯದೆ ಹೇಗೆ ಅವರನ್ನ ಒಪ್ಪಿಸ್ಲಿ? ಮೊದ್ಲು ನನ್ನ ಪ್ರೀತಿಯ ಬಗ್ಗೆ ಅವರಲ್ಲಿ ಹೇಳ್ಬೇಕು. ಆಗ ಅವರೇ ಅವರ ಜೀವನದ ಬಗ್ಗೆ ನನ್ನಲ್ಲಿ ಹೇಳ್ತಾರೆ. ಅವರ ಹಿಂದಿನ ಜೀವನ ಏನೇ ಆಗಿರ್ಲಿ ಅದು ನನಗೆ ಬೇಕಿಲ್ಲ. ನನಗೆ ಬೇಕಿರೋದು ನನ್ನ ವೇದ ಮಾತ್ರ. ಅವರಿಗಾಗಿ ನಾನು ಎಷ್ಟೆಲ್ಲ ಬದಲಾಗಿದ್ದೀನಿ ಅನ್ನೋದು ನನಗ್ ಮಾತ್ರವೇ ಗೊತ್ತು ಎಂದು ತನ್ನಲ್ಲೇ ನಿಶ್ಚಯಿಸಿಕೊಂಡವನು ತಾನು ವೇದಳನ್ನ ಮದುವೆಯಾದ ಹಾಗೆ ಸುಂದರ ಕನಸುಗಳನ್ನ ಕಾಣ್ತಾ ನಿದ್ರೆಗೆ ಜಾರ್ತಾನೆ. ಮಾರನೇ ದಿನ ಅಪ್ಪ, ಅಮ್ಮ, ಮಗ ಮೂವರು ಮುಖಕ್ಕೆ ಮುಖ ಕೊಟ್ಟು ಸರಿಯಾಗಿ ಮಾತಾಡ್ತಾ ಇಲ್ಲ.
ಆದ್ರೆ ಸೌರಭ್ ತಾನೇ ಒಂದೆರಡು ಬಾರಿ ತನ್ನ ಅಮ್ಮ ಅಪ್ಪಾಜಿಯನ್ನ ಮಾತನಾಡ್ಸೋಕೆ ನೋಡ್ತಾನೆ. ಯಾವಾಗ ಅವರಿಬ್ರು ಇವನೊಂದಿಗೆ ಸರಿಯಾಗಿ ಮಾತನಾಡ್ಲಿಲ್ವೋ ಆಗ ಕೋಪಗೊಂಡವನು, ಈಗೇನು ನೀವಿಬ್ರು ನನ್ ಜೊತೆಗ್ ಮಾತಾಡಲ್ವಾ? ನೆನ್ನೆ ಹೇಳಿದ ವಿಷಯಕ್ಕೆ ಕೋಪ ಮಾಡ್ಕೊಂಡಿದ್ದೀರಾ? ನೀವು ಕೋಪ ಮಾಡ್ಕೊಂಡ್ರು ಅಷ್ಟೇ, ಅತ್ತು ಕರೆದು ಕಣ್ಣೀರು ಹಾಕಿದ್ರು ಅಷ್ಟೇ, ಈ ವಿಷಯದಲ್ಲಿ ನಾನು ಕರ್ಗೋದಿಲ್ಲ. ನನಗೆ ವೇದ ಬೇಕೇ ಬೇಕು. ಹೇಗಾದ್ರೂ ಮಾಡಿ ಅವರೊಂದಿಗೆ ನನ್ನ ಮದ್ವೆ ಮಾಡಿಸಿ, ನಂತರ ನಾವಿಬ್ರು ಇಲ್ಲಿಯೇ ನಿಮ್ ಜೊತೆಗೆ ಇರ್ತೀವಿ ಅಂತಾನೆ ಸೌರಭ್. ಆಗ್ಲೂ ಕೂಡ ಅವನಿಗೆ ಏನೊಂದು ಉತ್ತರ ನೀಡಲಿಲ್ಲ ಶೇಷಣ್ಣ ದಂಪತಿ. ಬದಲಾಗಿ ಸಂಜೆ ನಾಲ್ಕರ ಹೊತ್ತಿಗೆ ಪುನಃ ಬೆಂಗಳೂರಿಗೆ ಹೊರಟು ನಿಲ್ಲೋ ಸೌರಭ್ಗೆ ಒಂದಷ್ಟು ತಿಂಡಿ ಡಬ್ಬಿಗಳನ್ನ ಕೊಡ್ತಾ, ಮಗ ಮೊದ್ಲು ಆ ಹೆಣ್ಣಿನ ಜೊತೆಗೆ ಮಾತಾಡಿ ನೋಡು, ನಿನ್ನ ಪ್ರೀತಿ ಪ್ರೇಮದ ಬಗ್ಗೆ ಅವಳಲ್ಲಿ ಹೇಳಿ ನೋಡು, ಅವಳು ಒಪ್ಪಿದ್ರೆ ಮುಂದಿನ ಕಾರ್ಯಗಳ ಬಗ್ಗೆ ಯೋಚನೆ ಮಾಡೋಣ. ಒಂದ್ ವೇಳೆ ಅವಳು ಒಪ್ಪದೆ ಹೋದ್ರು ನೀನು ಯಾವುದೇ ಕಾರಣಕ್ಕೂ ದುಡ್ಕೋದಿಲ್ಲ ಅಂತ ನಮ್ಮ ಮೇಲೆ ಆಣೆ ಮಾಡು ಅಂತಾರೆ ವೀಣಾ. ಅವರ ಆತಂಕವು ಸಹಜವೇ ತಾನೆ. ಈಗಾಗ್ಲೇ ಚಿಕ್ಕ ವಯಸ್ಸಿನಲ್ಲೇ ಆತ್ಮಹತ್ಯೆ ಮಾಡ್ಕೊಳ್ಳೋ ಪ್ರಯತ್ನ ಮಾಡಿ ಅಪ್ಪ ಅಮ್ಮನನ್ನ ಹೆದರಿಸಿಬಿಟ್ಟಿದ್ನಲ್ಲ ಸೌರಭ್. ಆಗ ಸೌರಭ್, ನೀನೇನು ಹೆದರ್ಬೇಡ ಅಮ್ಮ, ಅವರು ನನ್ನ ಪ್ರೀತಿಯನ್ನ ರಿಜೆಕ್ಟ್ ಮಾಡಿದ ಕೂಡ್ಲೆ ನಾನೇನು ಆತ್ಮಹತ್ಯೆ ಮಾಡ್ಕೊಳ್ಳೋದಿಲ್ಲ, ಅವರನ್ನ ಕನ್ವಿನ್ಸ್ ಮಾಡೋಕೆ ನೋಡ್ತೀನಿ. ಆಗ್ಲೂ ಅವರು ಒಪ್ತೆ ಹೋದ್ರೆ ನೀವಿಬ್ರು ಬಂದು ಅವರನ್ನ ಕನ್ವಿನ್ಸ್ ಮಾಡಿ ಎಂದು ಅಪ್ಪ ಅಮ್ಮ ಇಬ್ರಿಗೂ ಹೇಳಿ ಹೊರಡೋ ಸೌರಭ್, ಇನ್ನೂ ತಡ ಮಾಡಬಾರ್ದು, ಆದಷ್ಟು ಬೇಗ ನನ್ನ ಪ್ರೀತಿಯನ್ನ ವೇದಾರಲ್ಲಿ ಹೇಳ್ಬೇಕು ಅಂದುಕೊಳ್ತಾನೆ. ಇತ್ತ ಸೌಜನ್ಯ ಮತ್ತೆ ಅವಳ ಗೆಳತಿಯರು ಸೋಮವಾರ ಬೆಳಗ್ಗೆ ಬಂದು ಗಾರ್ಮೆಂಟ್ಸ್ಗೆ ಹೋಗ್ತಾರೆ. ಹಾಗೆ ಸೌರಭ್ ಮತ್ತೆ ನಿವೇದನ ಕೂಡ ಕಾಲೇಜ್ಗೆ ಹೋಗ್ತಾರೆ. ಅತ್ತ ಗಾರ್ಮೆಂಟ್ಸ್ನಲ್ಲಿ ಸೌಜನ್ಯ ಹೇಗಾದ್ರೂ ಮಾಡಿ ನಿರಂಜನ್ನ ಗಮನವನ್ನ ತನ್ನತ್ತ ಸೆಳಿಬೇಕು ಅಂದ್ಕೊಂಡು ಹತ್ತಾರು ಪ್ರಯತ್ನ ಮಾಡಿದ್ರೆ ತನ್ನ ಗೆಳೆಯ ಜೈರಾಮ್ನ ಮೂಲಕ ನಿವೇದನಾಳ ಬಗ್ಗೆ ತಿಳಿಯೋ ಪ್ರಯತ್ನ ಮಾಡ್ತಾನೆ ನಿರಂಜನ್. ಹಾಗೆಯೇ ನಿವೇದನಾಳ ಗೆಳತಿ ಅನುಪಮಾಳ ಹಿಂದೆ ದುಂಬಾಲು ಬಿದ್ದಿರೋ ಸೌರಭ್ನ ಮನವಿ ಒಂದೇ, ಮೇಡಮ್ ನಿವೇದನಾ ಮೇಡಮ್ರ ಹಿಂದಿನ ಜೀವನದ ಬಗ್ಗೆ ಹೇಳಿ, ಅವ್ರು ಯಾಕೆ ಹಾಡು ಡ್ಯಾನ್ಸು ಎಲ್ಲವನ್ನ ನಿಲ್ಸಿದ್ದಾರೆ, ಅವ್ರ ಮದ್ವೆ ಬಗ್ಗೆ ಹೇಳಿ, ಅವರ ಗಂಡನ ಬಗ್ಗೆ ಹೇಳಿ ಅನ್ನೋದೇ ಸೌರಭ್ನ ಮನವಿಯಾಗಿತ್ತು. ಆದ್ರೆ ಸೌಜನ್ಯ, ನಿರಂಜನ್ ಮತ್ತೆ ಸೌರಭ್ ಮೂವರ ಪ್ರಯತ್ನ ಹಾಗೆ ಉಳಿದಿತ್ತು. ನಿರಂಜನ್ ಸೌಜನ್ಯಳನ್ನ ವಿಶೇಷವಾಗಿ ನೋಡ್ತಾ ಇರ್ಲಿಲ್ಲ. ಅನು ತನ್ನ ಗೆಳತಿಯ ಗುಟ್ಟನ್ನ ಸ್ವತಃ ತನ್ನ ಗಂಡನಿಗೆ ಹೇಳ್ದೆ ಹೋದ್ಮೇಲೆ ಸೌರಭ್ಗೆ ತಾನೇ ಹೇಗೆ ಹೇಳಿಯಾಳು? ಆದ್ರೆ ಗಾರ್ಮೆಂಟ್ಸ್ ನಲ್ಲಿ ಮಾತ್ರ ದಿನದಿಂದ ದಿನಕ್ಕೆ ಸೌಜನ್ಯ ಮತ್ತೆ ನಿರಂಜನ್ ಬಗ್ಗೆ ಹೊಸ ಹೊಸ ಕತೆಗಳು ಉಟ್ಕೊಳ್ತಾ ಇತ್ತು. ಅಕಸ್ಮಾತ್ ನಿರಂಜನ್ ತನ್ನ ಕ್ಯಾಬಿನಿಂದ ಹೊರಗ್ ಬಂದ್ರು ಸಹ ಅದು ಸೌಜನ್ಯಾಳನ್ನ ನೋಡೋದಕ್ಕೆ ಅಂತ ಅಂದ್ಕೊಳ್ತಾ ಇದ್ರು ಎಲ್ರು. ಅದಕ್ಕೆ ತಕ್ಕಂತೆ ಸೌಜನ್ಯ ಬೇರೆ ದಿನಕ್ಕೆ ಹತ್ತಾರು ಬಾರಿ ಅವನ ಕ್ಯಾಬಿನ್ ಮುಂದೆಯೇ ಓಡಾಡಿ ಅವನನ್ನ ನೋಡ್ತಾ ಇದ್ಲು. ಯಾರಾದ್ರೂ ಏನಮ್ಮ ಸೌಜನ್ಯ, ನೀನು ಮತ್ತೆ ನಿರಂಜನ್ ಸರ್ ಬಹಳ ಕ್ಲೋಸ್ ಆಗಿದ್ದೀರಾ ಅಂತ ಪ್ರಶ್ನಿಸಿದ್ರೆ ಬೇಕು ಅಂತಾನೆ, ಹೌದು ನಾವಿಬ್ರು ತುಂಬಾನೇ ಕ್ಲೋಸ್ ಇದ್ದೀವಿ, ಏನೀಗ ಎಂದು ಅವರ ಅನುಮಾನಕ್ಕೆ ಮತ್ತಷ್ಟು ಇಂಬು ಕೊಡುವಂತಹ ಮಾತಾಡ್ತಾ ಇದ್ಲು ಸೌಜನ್ಯ. ಇದೇ ದಿನಚರಿಯಲ್ಲಿ ಒಂದು ವಾರ ಕಳೆಯೋ ಹೊತ್ತಿಗೆ ಸೌಜನ್ಯಾಳ ತಂಗಿಯ ನಿಶ್ಚಿತಾರ್ಥದ ದಿನ ಹತ್ರ ಬರುತ್ತೆ. ಹಾಗಾಗಿ ಸೌಜನ್ಯ ಎರಡು ದಿನ ಮುಂಚಿತವಾಗಿ ರಜೆ ಕೇಳಿದಾಗ ಧಾರಾಳವಾಗಿ ಹೋಗ್ಬಾ ಸೌಜನ್ಯ ಅಂತಾನೆ ನಿರಂಜನ್. ಅಷ್ಟಕ್ಕೆ ಸುಮ್ಮನಾಗದ ಸೌಜನ್ಯ, ಸರ್ ನೀವು ಕೂಡ ಎಂಗೇಜ್ಮೆಂಟಿಗೆ ಬನ್ನಿ ಸರ್, ಪ್ಲೀಸ್ ಸರ್, ನನ್ನ ಮನೆಯವ್ರಿಗೆಲ್ಲ ನಿಮ್ಮನ್ನ ಪರಿಚಯ ಮಾಡ್ಕೊಡ್ಬೇಕು ಅನ್ನೋ ಆಸೆ ನಂಗೆ, ಇಲ್ಲ ಅಂತ ಮಾತ್ರ ಹೇಳ್ಬೇಡಿ ಸರ್, ಪ್ಲೀಸ್ ನೀವು ಬರಲೇಬೇಕು ಅಂತ ಬಹುವಾಗಿ ಒತ್ತಾಯ ಮಾಡಿದಾಗ ಅವಳ ಮನಸ್ತೃಪ್ತಿಗೋಸ್ಕರ ಸರಿ ಬರ್ತೀನಿ ಎಂದಷ್ಟೇ ಹೇಳೋ ನಿರಂಜನ್ಗೆ ನಿಜವಾಗಿಯೂ ಎಂಗೇಜ್ಮೆಂಟ್ಗೆ ಹೋಗೋ ಮನಸ್ಸಿರ್ಲಿಲ್ಲ. ನಿರಂಜನ್ನ ಕರೆದ ಹಾಗೆ ನಿವೇದನ, ಅನುಪಮ ಮತ್ತೆ ಸೌರಭ್ನನ್ನು ಸಹ ಅಷ್ಟೇ ಒತ್ತಾಯಪೂರ್ವಕವಾಗಿ ಆಧಾರಪೂರ್ವಕವಾಗಿ ಕರೀತಾಳೆ ಸೌಜನ್ಯ. ಅವರೆಲ್ಲರೂ ಸಹ ಬರ್ತೀವಿ ಅಂತಾನೆ ಹೇಳ್ತಾರೆ. ನಿಶ್ಚಿತಾರ್ಥದ ಹಿಂದಿನ ದಿನ ರೇಖಾ, ಭಾಗ್ಯ, ಸುಮಾ ಮೂವರು ಮಂಡ್ಯಕ್ಕೆ ಹೊರಡುವಾಗ ನಿವೇದನಾಳನ್ನ ಕೂಡ ಕರೀತಾರೆ. ನಾನು ನಾಳೆ ಸೌರಭ್ ಸರ್ ಜೊತೆಲಿ ಬರ್ತೀನಿ, ನೀವೆಲ್ಲ ಹೋಗ್ ಬನ್ನಿ ಅಂತ ಅವರೆಲ್ಲರನ್ನ ಕಳಿಸಿಕೊಡ್ತಾಳೆ ಹೊರತು ಅವಳಿಗೆ ಹೋಗೋ ಮನಸ್ಸೇ ಇರ್ಲಿಲ್ಲ. ಹಾಗೆ ನಿವೇದನ ಯಾವುದೇ ಕಾರಣಕ್ಕೂ ಎಂಗೇಜ್ಮೆಂಟ್ಗೆ ಹೋಗಲ್ಲ ಅನ್ನೋದು ಅನುಪಮಾಗೆ ಮಾತ್ರ ಗೊತ್ತಿತ್ತು. ಅದನ್ನೇ ಅವಳು ತನ್ನ ಗಂಡ ಜೈರಾಮ್ಗೆ ಹೇಳಿ, ಜೈರಾಮ್ ಅದೇ ವಿಷಯವನ್ನ ನಿರಂಜನ್ಗೆ ಹೇಳಿದಾಗ ಇದೇ ಸರಿಯಾದ ಸಮಯ, ಹೇಗಿದ್ರು ನಾಳೆ ಭಾನುವಾರ, ನಿವೇದನಾ ಮೇಡಮ್ ಒಬ್ರೇ ಇರ್ತಾರೆ, ಅವ್ರ ಬಗ್ಗೆ ಅವರಲ್ಲೇ ಕೇಳೋಣ ಅನ್ಕೊಂಡ ನಿರಂಜನ್ ನಾಳೆ ಆಗೋದನ್ನೇ ಕಾಯ್ತಾನೆ. ಆದ್ರೆ ಪಾಪದ ಸೌರಭ್ ಮಾತ್ರ ನಿವೇದನ ಹೇಳಿದ್ದು ಸತ್ಯವೇ ಇರಬೇಕು ಅನ್ಕೊಂಡು ನಾಳೆ ಎಂಗೇಜ್ಮೆಂಟ್ಗೆ ಅವಳ ಜೊತೆಗೆ ಹೋಗೋಕೆ ಸಾಕಷ್ಟು ತಯಾರಿ ಮಾಡ್ತಾನೆ. ಅಷ್ಟು ದೂರ ಒಟ್ಟಿಗೆ ಹೋಗಿ ಬರೋವಾಗ ಸಿಗೋ ಸಾಕಷ್ಟು ಸಮಯದಲ್ಲಿ ತನ್ನ ಮನದ ಮಾತುಗಳನ್ನ ಅವಳೆದುರು ಹೇಳ್ಬೇಕು ಅನ್ಕೊಂಡಿರ್ತಾನೆ ಸೌರಭ್. ಅದ್ರಂತೆಯೇ ಮಾರನೇ ದಿನ ಬೆಳಿಗ್ಗೆಯೇ ನೀಲಿ ಬಣ್ಣದ ಜೀನ್ಸ್ ಪ್ಯಾಂಟ್ಗೆ ಬಿಳಿ ಬಣ್ಣದ ಟೀ ಶರ್ಟ್ ಧರಿಸಿ ಅಂದವಾಗಿ ರೆಡಿಯಾಗಿ ನಿವೇದನಾಳ ಮನೆಯ ಬಾಗಿಲು ಬಡಿದ ಸೌರಭ್ ಬಾಗಿಲು ತೆರೆದ ನಿವೇದನ ಇನ್ನೂ ರೆಡಿಯಾಗದೆ ಇದ್ದದನ್ನ ಗಮನಿಸಿ, ಇದೇನ್ ಮೇಡಮ್ ನೀವಿನ್ನೂ ಹಾಗೆ ಇದ್ದೀರಾ, ರೆಡಿಯಾಗಿಲ್ಲ, ಎಂಗೇಜ್ಮೆಂಟ್ಗೆ ಟೈಮ್ ಆಗತ್ತೆ, ನಾವಿನ್ನೂ ಮಂಡ್ಯದವರೆಗೆ ಹೋಗ್ಬೇಕು, ಬೆಳಗ್ಗೆಯೇ ಹೋದ್ರೆ ಟ್ರಾಫಿಕ್ ಜಾಮ್ ಆಗಲ್ಲ, ಬೇಗ ರೆಡಿಯಾಗಿ ಬನ್ನಿ ಅಂದ್ರೆ ಸಣ್ಣಗೆ ತುಟಿ ಬಿರಿದ ನಿವೇದನ, ಇಲ್ಲ ಸರ್, ನಾನು ಬರಲ್ಲ, ನೀವು ಹೋಗ್ ಬನ್ನಿ. ಸೌಜನ್ಯ ಅಷ್ಟು ಬಲವಂತ ಮಾಡಿದ್ಲು ಅನ್ನೋ ಕಾರಣಕ್ಕೆ ಬರ್ತೀನಿ ಅಂದದ್ದು ಅಷ್ಟೇ ಹೊರತು ನಾನು ಬರಲ್ಲ. ಇವತ್ತು ಭಾನುವಾರ ಅಲ್ವಾ, ಹಾಗಾಗಿ ನಾನು ಮನೆಯಲ್ಲೇ ಇದ್ದು ರೆಸ್ಟ್ ಮಾಡ್ತೀನಿ, ನೀವು ಹೋಗ್ ಬನ್ನಿ ಸರ್ ಅಂತಾಳೆ. ಅವಳು ಬರೋದಿಲ್ಲ ಅಂದ್ಲಲ್ಲ ಅನ್ನೋದಕ್ಕೆ ಸಪ್ಪೆ ಮೋರೆ ಹಾಕೋ ಸೌರಭ್, ಮೇಡಮ್ ನಾವು ಬರ್ತೀವಿ ಅಂತ ಹೇಳಿ ಈಗ ಹೋಗದೆ ಹೋದ್ರೆ ಪಾಪ ಆ ಹುಡುಗಿ ಸೌಜನ್ಯಾಗೆ ಬೇಸರ ಆಗೋದಿಲ್ವಾ, ಬನ್ನಿ ಮೇಡಮ್ ಹೋಗ್ ಬರೋಣ ಅಂತ ಮತ್ತೆ ಕರೆದ್ರು ಕೂಡ ಒಪ್ಪದ ನಿವೇದನ, ಅವಳು ಬಂದ ನಂತರ ನಾನು ಏನಾದ್ರೂ ಸುಳ್ಳು ಹೇಳ್ತೀನಿ, ನೀವು ಹೋಗಿ ಬನ್ನಿ ಸರ್ ಎಂದಷ್ಟೇ ಹೇಳ್ತಾಳೆ. ವಿಧಿ ಇಲ್ದೆ ಕಾರಿನ ಬಳಿ ಹೋದವನು ಅವಳತ್ತ ತಿರುಗಿ, ಮೇಡಮ್ ಪ್ಲೀಸ್ ಬನ್ನಿ ಹೋಗೋಣ, ಬೇಗ ಹೋಗಿ ಬೇಗನೆ ಬರೋಣ ಅಂತ ಮತ್ತೊಮ್ಮೆ ಕರೆದ್ರು ಸಣ್ಣದಾಗಿ ಮುಗುಳ್ನಗೋ ನಿವೇದನ, ಇಲ್ಲ ಸರ್ ನೀವು ಹೋಗ್ ಬನ್ನಿ ಅಂತ ಮತ್ತೆ ಅದನ್ನೇ ಹೇಳ್ತಾಳೆ. ಸೌರಭ್ ಹೋದ ಅರ್ಧ ಗಂಟೆಗೆಲ್ಲ ಜಿಟಿ ಜಿಟಿ ಮಳೆ ಹನಿಯೋಕೆ ಶುರುವಾಗಿತ್ತು. ಒಬ್ಳೆ ತಿಂಡಿ ಮುಗಿಸಿದ ನಿವೇದನ ಮನೆಯ ಮುಂದಿನ ಪೋರ್ಟಿಕೋದಲ್ಲಿ ಕುಳಿತು ಸಣ್ಣದಾಗಿ ಜಿನುಗ್ತಾ ಇದ್ದ ಮಳೆ ಹನಿಯನ್ನೇ ನೋಡ್ತಾ ತನ್ನ ಹಿಂದಿನ ಜೀವನದ ಬಗ್ಗೆ ನೆನಪಿಸಿಕೊಳ್ಳುವಾಗ ಅರ್ಧ ಗಂಟೆ ಕಳೆಯುವಷ್ಟರಲ್ಲಿ ಮತ್ತೆ ಸೌರಭ್ನ ಕಾರು ಗೇಟಿನೊಳಗಡೆ ಬರೋದು ಕಾಣಿಸುತ್ತೆ. ಕಾರನ್ನ ನಿಲ್ಲಿಸಿದ ಸೌರಭ್ ಮಳೆಯಿಂದ ತಪ್ಪಿಸ್ಕೊಳ್ಳೋಕೆ ಓಡಿ ಬರುವಾಗ ಅವನೆದುರು ನಿಲ್ಲೋ ನಿವೇದನ, ಏನಾಯ್ತು ಸರ್, ಹೋಗ್ಲಿಲ್ವಾ, ವಾಪಸ್ ಬಂದ್ರಾ ಎಂದು ಪ್ರಶ್ನಿಸಿದ್ರೆ, ನನ್ಗೆ ಯಾಕೋ ಹೊಟ್ಟೆ ನೋವು ಮೇಡಮ್, ಅದಕ್ಕೆ ಹೋಗ್ಲಿಲ್ಲ, ಇವತ್ತು ನಾನು ಕೂಡ ಮನೇಲೇ ಇದ್ದು ರೆಸ್ಟ್ ಮಾಡ್ತೀನಿ ಅನ್ನೋ ಸೌರಭ್ನ ಮನದಾಳದ ಮಾತು ಬೇರೆಯೇ ಇತ್ತು. ಇವತ್ತು ನನ್ನ ಪ್ರೀತಿಯನ್ನ ಅವಳ ಬಳಿ ಹೇಳ್ಬೇಕು ಅನ್ನೋ ತೀರ್ಮಾನ ಮಾಡಿಯೇ ವಾಪಸ್ ಬಂದಿದ್ದ ಸೌರಭ್. ಸೌರಭ್ ಮಾತು ಕೇಳಿದ ನಿವೇದನ, ಹೌದಾ, ಹೊಟ್ಟೆ ನೋವಾ, ಮನೇಲಿ ಮಾತ್ರೆ ಇದ್ಯಾ ಅಥವಾ ನಾನು ಕೊಡ್ಲಾ ಸರ್, ನಮ್ ಮನೇಲಿ ಹೊಟ್ಟೆ ನೋವಿನ ಮಾತ್ರೆ ಇದೆ ಅಂತಾಳೆ. ಆಗ ಸೌರಭ್, ನಾನೇ ತಂದಿದ್ದೀನಿ ಮೇಡಮ್ ಎಂದಷ್ಟೇ ಹೇಳಿ ಅವನ್ ಮನೆ ಕಡೆಗೆ ಹೋಗ್ತಾನೆ. ಅವನು ಹೋದ ನಂತರವೂ ಮಳೆ ನೀರಿನ ಕಡೆ ಮುಖ ಮಾಡಿದ ನಿವೇದನ ಜಿನುಗ್ತಾ ಇದ್ದ ಮಳೆ ಹನಿಗಳಿಗೆ ಕೈ ಒಡ್ಡಿ ಬೊಗಸೆಯಲ್ಲಿ ತುಂಬಿದ ನೀರನ್ನ ಬೆರಳುಗಳ ಸಂದಿಯಿಂದ ಸೋರೋಕೆ ಬಿಟ್ಟು, ಅಷ್ಟೇ ಅಲ್ವಾ ನಮ್ ಜೀವನ, ಎಷ್ಟೇ ಕಷ್ಟಪಟ್ಟು ಬೊಕ್ಸೆಯಲ್ಲಿ ನೀರು ತುಂಬಿದ್ರೂ ಬೆರಳುಗಳ ಸಂದಿಯಿಂದ ನೀರು ಹರಿದು ಹೋದಂತೆ ನಮ್ಮ ಜೀವನವನ್ನ ಎಷ್ಟೇ ಮುಚ್ಚಟೆಯಾಗಿ ಕಾದ್ರೂ ಪ್ರೀತಿಸಿದವರು ಕೊನೆಗೆ ನಮ್ಮ ಜೀವನ ನಮ್ಮದಲ್ಲ, ಕೊನೆಗೆ ಬೇರೆಯವರ ಹೆಸರಿಗೆ ಮಾಡಿ ಖಾಲಿ ಕೈನಲ್ಲಿ ಕೂರ್ಬೇಕು. ಸ್ಪೆಷಲ್ಲಿ ಹೆಣ್ಣು ಮಕ್ಕಳ ಬದುಕು ಯಾವಾಗ್ಲೂ ಹೀಗೆಯೇ. ನಮ್ಮ ಬದುಕನ್ನ ಎಂದಿಗೂ ಗಂಡಿನ ಹೆಸರಿಗೆ ಮಾಡಿ ನಮ್ಮ ಅಸ್ತಿತ್ವವನ್ನ ಕಳೆದುಕೊಳ್ಬೇಕು ಅಂತ ಯೋಚಿಸ್ತಾಳೆ. ಆದ್ರೆ ಮನೆಯೊಳಗೆ ಹೋದ ಸೌರಭ್ ಮತ್ತೆ ವಾಪಸ್ ಬಂದು ತನ್ನ ಮನೆಯ ಬಾಗಿಲಿಗೆ ಒರಗಿ ಕೈ ಕಟ್ಟಿ ನಿಂತು ನಿವೇದನಾಳನ್ನೇ ನೋಡ್ತಾನೆ. ಮಳೆ ನೀರಿನೊಂದಿಗೆ ಆಡ್ತಾ ಇದ್ದ ನಿವೇದನ ಮನದಲ್ಲೇ ತನ್ನ ಮನದ ಮಾತುಗಳನ್ನ ಆಡಿ ಮುಗಿಸ್ತಾ ಇದ್ರೆ ತನ್ನ ಮನದ ಮಾತುಗಳನ್ನ ಇವರ ಎದುರು ಈಗ್ಲೇ ಹೇಳ್ಬೇಕು ಅನ್ಕೊಂಡು ನಿರ್ಧಾರ ಮಾಡಿದ್ದ ಸೌರಭ್ ಕೂಡ ಹೇಗೆ ಮಾತನ್ನ ಆರಂಭಿಸ್ಲಿ ಅಂತ ಯೋಚಿಸ್ತಾ ಇದ್ದ, ಚಡಪಡಿಸ್ತಾ ಇದ್ದ. ಒಟ್ನಲ್ಲಿ ಇಬ್ರಿಗೂ ಸಮಯದ ಪರಿವೇ ಇಲ್ಲ. ಹಾಗೆ ಮಳೆ ನೀರಿಗೆ ಕೈ ಒಡ್ಡಿ ಮೌನವಾಗಿ ಆ ಹನಿಗಳೊಂದಿಗೆ ಆಡ್ತಾ ಇದ್ದ ನಿವೇದನಳನ್ನೇ ಗಮನಿಸ್ತಾ ಇದ್ದವನು ಚಡಪಡಿಕೆಗೆ ಮುಕ್ತಿ ಕೊಟ್ಟು ಇಂದಲ್ಲ ನಾಳೆ ವಿಷಯ ಹೇಳಲೇಬೇಕಲ್ಲ, ಆ ನಾಳೆ ಹಿಂದೆ ಆದ್ರೇನಂತೆ ಎಂದು ತನ್ನಲ್ಲೇ ಮಾತಾಡಿ ಗಟ್ಟಿ ನಿರ್ಧಾರ ಮಾಡಿ ಧೈರ್ಯ ತಂದ್ಕೊಂಡು ಕೊನೆಗೂ ಅವಳ ಹಿಂದೆಯೇ ನಿಂತು ಒಂದೆರಡು ನಿಮಿಷ ಕಣ್ಣು ಮುಚ್ಚಿ ದೀರ್ಘ ಶ್ವಾಸ ತೆಗೆದುಕೊಂಡು ಕಣ್ತೆರೆದು ಅವಳನ್ನೊಮ್ಮೆ ನೋಡಿ, ವೇದ I love you ಅಂದೇ ಬಿಡ್ತಾನೆ. ಅದು ಮೆಲ್ಲಗಿನ ಧನಿಯಲ್ಲಿ. ಆದ್ರೆ ಬಿರುಸಾದ ಮಳೆ ಹನಿಗಳ ಸದ್ದಿಗೆ ಅವನ ಧನಿ ಸರಿಯಾಗಿ ಕೇಳದ ನಿವೇದನ ಅವನತ್ತ ತಿರುಗಿ, ಹಾ ಏನಾದ್ರೂ ಹೇಳಿದ್ರ ಸರ್ ಅಂತ ಕೇಳಿದ್ರೆ ಅವಳ ಅತಿ ಸನಿಹ ಹೋಗಿ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ, ರೀ ವೇದ, ನಾನು ನಿಮ್ಮನ್ನ ಪ್ರೀತಿ ಮಾಡ್ತೀನಿ ಕಣ್ರಿ, ನಿಮ್ಮನ್ನೇ ಮದ್ವೆ ಆಗ್ಬೇಕು ಅನ್ಕೊಂಡಿದೀನಿ ಕಣ್ರಿ, ಒಪ್ಪಿಗೆ ಕೊಡ್ತೀರಾ? I love you Veda, please ಒಪ್ಕೊಳ್ಳಿ ಎಂದು ಯಾವುದೇ ಹಿಂಜರಿಕೆ, ಭಯ, ಅಳುಕು ಇಲ್ಲದೆ ಹೇಳಿಯೇ ಬಿಡ್ತಾನೆ ಸೌರಭ್. ಈಗ್ಲೂ ಈ ಕ್ಷಣಕ್ಕೂ ಅವನು ಏನ್ ಹೇಳ್ದ ಅನ್ನೋದನ್ನ ಅರಗಿಸಿಕೊಳ್ಳೋಕ್ಕಾಗದ ನಿವೇದನ ರೆಪ್ಪೆ ಬಡಿಯದಂತೆ ಅವನನ್ನೇ ನೋಡ್ತಾ ಇದ್ರೆ ಅವಳ ಎರಡೂ ಕೈಗಳನ್ನ ತನ್ನ ಕೈಗೆ ತೆಗೆದುಕೊಂಡ ಸೌರಭ್, ವೇದ, ನಿಜವಾಗಿಯೂ ಹೇಳ್ತಾ ಇದ್ದೀನಿ, ನಾನು ನಿಮ್ಮನ್ನ ಮನಸಾರೆ ಪ್ರೀತಿ ಮಾಡ್ತೀನಿ, ಹಾಗೆ ಉಳಿದ ಜೀವನವನ್ನ ನಿಮ್ಮೊಂದಿಗೆ ಕಳೆಯೋಕೆ ಬಯಸ್ತೀನಿ, ನಾನು ನಿಮ್ಮನ್ನ ಮದ್ವೆ ಆಗೋಕೆ ಬಯಸ್ತಾ ಇದ್ದೀನಿ, ನೀವು ನನ್ನ ಪ್ರೀತಿ ಕಣ್ರಿ ಎನ್ನುವುದರ ಒಳಗೆ ಅವನಿಂದ ಬಿರುಸಾಗಿ ತನ್ನ ಕೈ ಬಿಡಿಸ್ಕೊಂಡ ನಿವೇದನ ರಪ್ಪನೆ ಅವನ ಕೆನ್ನೆಗೆ ಬಾರ್ಸಿದ್ರೆ ಅವಳ ಪೆಟ್ಟಿನಿಂದ ತಲ್ಲಣಿಸಿದ ಸೌರಭ್ ತನ್ನ ಕೆನ್ನೆ ಮೇಲೆ ಕೈ ಇಟ್ಕೊಂಡು ಅವಳನ್ನೇ ನೋಡ್ತಾನೆ. ಹೀಗೆ ನಿವೇದನ ಹೊಡೆದದ್ದು ಮತ್ತೆ ಸೌರಭ್ ಕೆನ್ನೆ ಮೇಲೆ ಕೈ ಇಟ್ಕೊಂಡದ್ದು ಈ ಘಟನೆಗೆ ಸಾಕ್ಷಿಯಾಗಿದ್ದು ಆಗ ತಾನೇ ಅಲ್ಲಿಗೆ ಬಂದ ನಿರಂಜನ್. ಅವನು ಆಗಷ್ಟೇ ಗೇಟ್ ಒಳಗಡೆ ಬಂದ್ರೂ ಸಹ ಅಲ್ಲಿ ನಡೆದದ್ದು ಏನಿರಬಹುದು ಅನ್ನೋ ಅಂದಾಜು ಸಿಕ್ಕಿಬಿಟ್ಟಿತ್ತು ಅವನಿಗೆ. ಇನ್ನೀಗ ಶುರು ಅಂತರಂಗದ ಭಾವಾಂತರ. ಯಾರ್ಯಾರ ಅಂತರಂಗದ ಭಾವನೆಗಳು ಹೇಗೆ ಇವೆಯೋ ಒಟ್ನಲ್ಲಿ ಎಲ್ಲರ ಅಂತರಂಗದ ಭಾವಗಳಲ್ಲಿ ನೂರಾರು ಅಂತರ ಇದೆ ಅಲ್ವಾ? ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಸ್ಟೋರಿ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಕತೆ ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ಒಂದು ಲೈಕ್ ಮಾಡಿ, ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ.